ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 22ನೇ ಅಧ್ಯಾಯ 12ನೇ ವಚನ ಮತ್ತು 13ನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಅಲ್ಲಿ ಧರ್ಮಶಾಸ್ತ್ರಕ್ಕೆ ಸರಿಯಾಗಿ ನಡೆಯುವ ಸದ್ಭಕ್ತನೂ ಆ ಸ್ಥಳದ ಯೆಹೂದ್ಯರೆಲ್ಲರಿಂದ ಒಳ್ಳೆಯವನೆಂದು ಹೆಸರು ಹೊಂದಿದವನೂ ಆಗಿದ್ದ ಅನನೀಯನೆಂಬುವನು ನನ್ನ ಬಳಿಗೆ ಬಂದು ನಿಂತು, ಸಹೋದರನಾದ ಸೌಲನೇ, ನಿನಗೆ ಕಣ್ಣು ಕಾಣಿಸಲಿ ಎಂದು ಹೇಳಿದನು. ಹೇಳಿದಾಕ್ಷಣವೇ ನನಗೆ ಕಣ್ಣು ಕಾಣಿಸಿತು, ನಾನು ಅವನನ್ನು ನೋಡಿದೆನು. ಈ ವಾಕ್ಯದಲ್ಲಿ ನೋಡುವಾಗ, ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ. ಯಹೂದ್ಯರಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಆತನ ಹೆಸರು ಅನನೀಯನೆಂಬುದು. ಆತನು ದೇವರ ಎಲ್ಲ ಆಜ್ಞೆಗಳನ್ನು, ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆಯುವಂತವನು, ಯಹೂದ್ಯರಲ್ಲಿ ಒಳ್ಳೆಯವನಾಗಿದ್ದನು. ಆತನು ಸೌಲನ ಎದುರುಗಡೆ ಹೋಗಿ ನಿಂತುಕೊಂಡು, ಸೌಲನೇ, ನಿನಗೆ ಕಣ್ಣು ಕಾಣಿಸಲಿ ಅಂದನು. ಅಂದ ಕ್ಷಣವೇ ಆತನಿಗೆ ಕಣ್ಣು ಕಾಣಿಸಿದವು. ನಾವು ಈ ವಾಕ್ಯದಲ್ಲಿ ಸೌಲನ ವಿಷಯವಾಗಿ ನೋಡುವಂತವರಾಗಿದ್ದೇವೆ. ಸೌಲನು ಆ ಒಂದು ದಿನದಲ್ಲಿ ಏನಾಗಿದ್ದನು ಎಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವಂತ ಮಕ್ಕಳಿಗೆ ಆತನು ಹಿಂಸೆ ಪಡಿಸುತ್ತಾ ಇದ್ದನು. ಸೌಲನು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವಂತ ಮಕ್ಕಳಿಗೆ, ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಬೇಡಿಗಳನ್ನು ಹಾಕಿಸಿ ಆತನು ಹಿಂಸೆ ಪಡಿಸುತ್ತಾ ಇದ್ದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಮತ್ತು ಆತನ ಜೀವಿತ ಯಾವ ರೀತಿಯಾಗಿ ಬದಲಾಯಿತು ಎಂಬುದಾಗಿ ನೋಡುವಾಗ, ಆತನು ದಮಸ್ಕದ ಒಂದು ಪಟ್ಟಣಕ್ಕೆ ಹೋಗುವಾಗ ಮಧ್ಯಾಹ್ನದ ಸಮಯದಲ್ಲಿ ಆಕಾಶದಿಂದ ಒಂದು ದೊಡ್ಡ ಬೆಳಕು ಆತನ ಸುತ್ತಲೂ ಬಂದು ಸುತ್ತಿತು. ಆ ಬೆಳಕು ಸುತ್ತುವಾಗ ಆತನೊಟ್ಟಿಗಿದ್ದವರಿಗೆ ಆ ಬೆಳಕು ಕಾಣಿಸಿತು. ಆ ಬೆಳಕಿನ ನಿಮಿತ್ತ ಸೌಲನಿಗೆ ಕಣ್ಣುಗಳು ಕಾಣಿಸದೆ ಹೋಯಿತು. ಯೇಸು ಕ್ರಿಸ್ತನು ಸೌಲನೊಟ್ಟಿಗೆ ಮಾತನಾಡುತ್ತಿದ್ದಾನೆ, ಸೌಲನೇ, ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತಿ ಎಂಬುದಾಗಿ ಕೇಳುವಾಗ, ಸೌಲನು, ಕರ್ತನೆ, ನೀನು ಯಾರು ಎಂಬುದಾಗಿ ಕೇಳುವಾಗ, ನಜರೇತಿನ ಯೇಸು ಕ್ರಿಸ್ತನು ನಾನು ಎಂಬುದಾಗಿ ಹೇಳುವಾಗ, ಆ ಸ್ವರವನ್ನು ಸೌಲನು ಮಾತ್ರ ಕೇಳಿಸಿಕೊಳ್ಳುತ್ತಾ ಇದ್ದಾನೆ. ಆತನೊಟ್ಟಿಗಿದ್ದಂತ ಜನರು ಯಾರು ಕೇಳಿಸಿಕೊಳ್ಳಲಿಲ್ಲ. ಸೌಲನು ಹೇಳುತ್ತಾ ಇದ್ದಾನೆ, ನಜರೇತಿನ ಯೇಸುವೆ, ನಾನು ಏನು ಮಾಡಬೇಕೆಂಬುದಾಗಿ ಕೇಳುವಾಗ, ನಜರೇತಿನ ಯೇಸು ಕ್ರಿಸ್ತನು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನೀನು ದಮಸ್ಕದ ಪಟ್ಟಣದ ಒಳಗೆ ಹೋಗು, ನೀನು ಮಾಡಬೇಕಾದಂತ ಸಂಗತಿಗಳನ್ನು ನಾನು ನಿನಗೆ ತಿಳಿಸುತ್ತೇನೆ ಎಂಬುದಾಗಿ ಹೇಳುವಾಗ ಆತನು ದಮಸ್ಕದ ಪಟ್ಟಣದ ಒಳಗಡೆ ಹೋದನು. ಅಲ್ಲಿ ಹೋದಾಗ ಅನನೀಯನೆಂಬಂತ ವ್ಯಕ್ತಿ ಆತನಿಗೆ ಕಣ್ಣುಗಳು ನಿನಗೆ ಕಾಣಲಿ ಎಂಬುದಾಗಿ ಹೇಳಿದ ಕ್ಷಣವೇ ಸೌಲನಿಗೆ ಕಣ್ಣುಗಳು ಬಂದವು. ಆತನು ಅನನೀಯನಿಗೆ ನೋಡಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಅನೇಕ ರೀತಿಯಾದಂತ ವಿಧವಾದ ಪಾಪದ ಜೀವಿತ, ನಾಶನದ ಮಾರ್ಗ, ಈ ಲೋಕದಲ್ಲಿ ನಾವು ಹೇಯ ಕೃತ್ಯಗಳು ಮಾಡುವಾಗಲೂ ಸೌಲನಿಗೆ ಯಾವ ರೀತಿಯಾಗಿ ಆಕಾಶದೊಳಗಿಂದ ದೊಡ್ಡ ಬೆಳಕು ಬಂದು ಯೇಸು ಕ್ರಿಸ್ತನೊಟ್ಟಿಗೆ ಮಾತುಕತೆಗಳಾಯಿತು, ಅದೇ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಒಟ್ಟಿಗೂ ಕೂಡ ಅನೇಕ ಸೇವಕರು ಬಂದು ನಮ್ಮೊಟ್ಟಿಗೆ ಮಾತನಾಡುವಂತವರಾಗಿದ್ದಾರೆ. ಸಭೆಯ ವಿಶ್ವಾಸಿಗಳು ಬಂದು ಮಾತನಾಡುವಂತವರಾಗಿದ್ದಾರೆ. ಅವರು ಮಾತನಾಡುವಾಗ ಆ ಮಾತುಗಳನ್ನು ನಾವು ಕೇಳಿಕೊಂಡು ನಾನು ಏನು ಮಾಡಬೇಕೆಂಬುದಾಗಿ ಕೇಳುವಾಗ ನಮಗೆ ಒಂದು ಮಾರ್ಗದರ್ಶನವನ್ನು ತೋರುವಂತವರಾಗಿದ್ದಾರೆ. ಆ ಮಾರ್ಗದರ್ಶನದಲ್ಲಿ ನಾವು ನಡೆಯುವಾಗ ನಿತ್ಯ ಜೀವಕ್ಕಾಗಿ, ಪರಲೋಕದಲ್ಲಿ ವಾಸಿಸುವುದಕ್ಕಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದೇವೆ. ನಮ್ಮ ಒಟ್ಟಿಗೆ ಈ ಲೋಕದಲ್ಲಿ ಜೀವಿಸುವಾಗ ಸಭಾಪಾಲಕರು, ಸಭೆಯ ವಿಶ್ವಾಸಿಗಳು ಬಂದು ಹೇಳುವಾಗ ನಾವು ಆ ಮಾತುಗಳನ್ನು ಕೇಳದೆ ನಾವು ಜೀವಿಸಿದರೆ ಈ ಲೋಕದಲ್ಲಿ ನರಕದ ಯಾತನೆಯನ್ನು ಅನುಭವಿಸಿ ನಾವು ಕೊನೆಯದಾಗಿ ನರಕದ ಜೀವಿತವನ್ನು ಜೀವಿಸುವಂತವರಾಗಿದ್ದೇವೆ. ಆ ಒಂದು ದಿನದಲ್ಲಿ ಸೌಲನು ದೇವರ ಸ್ವರವನ್ನು ಕೇಳಿಸಿಕೊಂಡವನಾಗಿ ಯೇಸು ಕ್ರಿಸ್ತನನ್ನು ನಂಬಿದಂತ ಮಕ್ಕಳಿಗೆ, ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವಂತ ಮಕ್ಕಳಿಗೆ ಹಿಂಸೆ ಪಡಿಸಿದಂತ ಸೌಲನು ಬದಲಾಗಿ ಪೌಲನಾದನು. ಪೌಲನಾದ ಮೇಲೆ ಆತನು ಈ ಲೋಕದಲ್ಲಿ ಅನೇಕ ರೀತಿಯಾಗಿ ಸೇವೆ ನಿಮಿತ್ತ ಅನೇಕ ಕಷ್ಟಗಳು, ನಿಂದನೆಗಳು, ಅವಮಾನಗಳು, ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಆತನ ಲೋಕದ ಕಟ್ಟ ಕಡೆವರೆಗೂ ಸಾರಿದನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಲೋಕದಲ್ಲಿ ಅನೇಕ ವಿಧವಾದ ನಾವು ಪಾಪದ ಜೀವಿತದಲ್ಲಿ ಇದ್ದಂತವರಾಗಿದ್ದೇವೆ. ಆ ಒಂದು ಪಾಪದ ಜೀವಿತದಲ್ಲಿರುವಾಗ ನಮ್ಮ ಬಳಿಗೆ ಸಭೆಯ ಸೇವಕರು ಬರುತ್ತಾರೆ, ಸಭೆಯ ವಿಶ್ವಾಸಿಗಳು ಬಂದು ಹೇಳುತ್ತಾರೆ, ಮಗನೇ, ಮಗಳೇ, ಇದು ತಪ್ಪಾದ ಮಾರ್ಗವಿದೆ, ತಿದ್ದುಕೊಂಡು ಒಳ್ಳೆಯ ಮಾರ್ಗದಲ್ಲಿ ನಡಿ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಕೈಕೊಂಡು ನಡೆ ಎಂಬುದಾಗಿ ಅನೇಕ ಸೇವಕರು ಹೇಳುವಂತವರಾಗಿದ್ದಾರೆ. ಅವರ ಮಾತುಗಳನ್ನು ನಾವು ಕೇಳಿಕೊಂಡು ನಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳುವಾಗ ಯೇಸು ಕ್ರಿಸ್ತನ ಒಂದು ರಕ್ಷಣೆ ಹೊಂದಿಕೊಂಡವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.